ಫೆಬ್ರವರಿಯಿಂದ ಹೊಸ ವಾಹನ ಖರೀದಿ ಮಾಡುವವರ ಜೇಬಿಗೆ ಕತ್ತರಿ ಬೀಳಲಿದೆ. ಫೆಬ್ರವರಿಯಿಂದ ರಾಜ್ಯ ಸರ್ಕಾರದ ಹೊಸ ನೀತಿ ಜಾರಿಯಾಗಲಿದೆ. ಹೊಸ ವಾಹನಗಳ ನೋಂದಣಿ ವೇಳೆ ಕರ ಸಂಗ್ರಹಕ್ಕೆ ಸಾರಿಗೆ ಇಲಾಖೆ ಮುಂದಾಗಿದೆ. ಬೈಕ್ಗಳಿಗೆ 500 ರೂಪಾಯಿ ಹಾಗೂ ಕಾರಿಗೆ 1000 ರೂಪಾಯಿ ಕರ ವಿಧಿಸಲಿದೆ. ಸಾರಿಗೆ ಇಲಾಖೆ ಕಾರ್ಮಿಕರ ಸಾಮಾಜಿಕ ಭದ್ರತೆ ಮತ್ತು ಕ್ಷೇಮಾಭಿವೃದ್ಧಿಗೆ ಮಂಡಳಿ ರಚನೆ ಮಾಡಲಾಗಿದೆ. ಇದರಿಂದ ಸಂಗ್ರಹವಾಗುವ ಹಣವನ್ನ ಚಾಲಕರು ಸೇರಿದಂತೆ ಕಾರ್ಮಿಕರ ಕ್ಷೇಮಾಭಿವೃದ್ಧಿ ನಿಧಿಗೆ ಸಂದಾಯ ಮಾಡಲಿದ್ದಾರೆ. ಮುಡಾ ಬ್ರಹ್ಮಾಂಡ ಭ್ರಷ್ಟಾಚಾರದ ತನಿಖೆ ಮತ್ತಷ್ಟು ವೇಗ ಪಡ್ಕೊಂಡಿದೆ. ಇಡಿ ತನಿಖಾ ಸಂಸ್ಥೆ ಭ್ರಷ್ಟರ ಮೇಲೆ ದಂಡಯಾತ್ರೆಯನ್ನ ಶುರು ಮಾಡಿದ್ದು, ಸಿಎಂ ಪತ್ನಿ ಪಡೆದ 14 ಸೈಟ್ ಮಾತ್ರ ಅಲ್ಲ, ಇನ್ನಿತರ ಸೈಟ್ಗಳ ಬಗ್ಗೆ ತನಿಖೆ ಮುಂದುವರೆಸಿದೆ. ಇಡಿ ಅಧಿಕಾರಿಗಳು ಮೂಡಾಗೆ 631 ಅಕ್ರಮ ಸೈಟ್ಗಳ ಪತ್ರ ಕೊಟ್ಟಿದ್ದು, ಆಸ್ತಿ ಖರೀದಿಸಿದವರ ಮಾಹಿತಿಯನ್ನು ಕೇಳಿದೆ. ಸೈಟ್ ಮಾರಾಟ ಆಗಿದ್ದು ಯಾವಾಗ, ಯಾವ ಮಾದರಿಯ ಸೈಟ್, ನಿವೇಶನದ ಜಾಗ ಯಾವಾಗ, ಯಾರಿಂದ ವಶಪಡಿಸಿಕೊಳ್ಳಲಾಗಿತ್ತು ಅನ್ನೋ ಮಾಹಿತಿಯನ್ನ ಕೇಳಿದೆ. 50-50 ಮಾತ್ರವಲ್ಲ, ಬದಲಿ ನಿವೇಶನ, ಬಿಟ್ ಆಫ್ ಲ್ಯಾಂಡ್, ಕಾರ್ನರ್ ನಿವೇಶನ ಮಾರಾಟದಲ್ಲೂ ಭಾರೀ ಗೋಲ್ಮಾಲ್ ನಡೆದಿದೆಯಂತೆ. ಇಡಿ ಅಧಿಕಾರಿಗಳು ಎಲ್ಲದರ ಸಂಪೂರ್ಣ ಮಾಹಿತಿಯನ್ನು ಕೇಳಿದ್ದಾರೆ. ಬೆಳಗಾವಿಯಲ್ಲಿ ಜನವರಿ 21ರಂದು ಗಾಂಧಿ ಭಾರತದ ಕಾರ್ಯಕ್ರಮ ನಡೆಯಲಿದೆ. ಇಂದು ಡಿಕೆ ಶಿವಕುಮಾರ್ ಸಿಪಿಎಡ್ ಮೈದಾನದಲ್ಲಿ ನಿರ್ಮಿಸಲಾದ ಬೃಹತ್ ವೇದಿಕೆಗೆ ತೆರಳಿ ಪರಿಶೀಲನೆ ನಡೆಸಿದ್ದಾರೆ. ಕಾರ್ಯಕ್ರಮಕ್ಕೆ ಸುಮಾರು 2 ಲಕ್ಷ ಜನರು ಸೇರುವ ನಿರೀಕ್ಷೆ ಮಾಡಲಾಗಿದೆ. ಬಳಿಕ ಮಾತನಾಡಿದ ಡಿಸಿಎಂ ಡಿಕೆ ಶಿವಕುಮಾರ್, ಇಂದು ಸಂಜೆ ಅಂತಿಮ ಹಂತದ ಸಿದ್ಧತೆ ಪರಿಶೀಲನೆ ನಡೆಸ್ತೀವಿ. ಫುಡ್ ಕಮಿಟಿ ಚೇರ್ಮನ್ ಮುನಿಯಪ್ಪ, ವಸತಿ ಚೇರ್ಮನ್ ಸುಧಾಕರ್ ಬಂದಿದ್ದಾರೆ. ಪರಮೇಶ್ವರ್ ರಿಸೆಪ್ಷನ್ ಕಮಿಟಿಯಲ್ಲಿದ್ದಾರೆ. ಸತೀಶ್ ಜಾರಕಿಹೊಳಿ ಸಂಘಟನೆ ಮಾಡ್ತಾ ಇದ್ದಾರೆ. ರಾಹುಲ್ ಗಾಂಧಿ, ಪ್ರಿಯಾಂಕಾ ಜನವರಿ 21ಕ್ಕೆ ಬೆಳಗ್ಗೆ ವಿಶೇಷ ವಿಮಾನದಲ್ಲಿ ಬರ್ತಾರೆ. ಸುವರ್ಣಸೌಧದಲ್ಲಿ ಗಾಂಧಿ ಪ್ರತಿಮೆ ಅನಾವರಣ ಮಾಡಲಿದ್ದಾರೆ ಅಂತ ಡಿಕೆ ಶಿವಕುಮಾರ್ ತಿಳಿಸಿದ್ರು. ರಾಜ್ಯ ಸರ್ಕಾರ ಕೇಂದ್ರಕ್ಕೆ ಸಹಕಾರ ನೀಡ್ತಾ ಇಲ್ಲ ಎಂಬ ಕುಮಾರಸ್ವಾಮಿ ಆರೋಪಕ್ಕೆ ಎಂಬಿ ಪಾಟೀಲ್ ತಿರುಗೇಟು ನೀಡಿದ್ದಾರೆ. ಸಚಿವರಾದ ಬಳಿಕ ನಾನು ದೆಹಲಿಗೆ ತೆರಳಿ ಅಭಿನಂದಿಸಿ ಬಂದಿದ್ದೀನಿ. ನಾವು ಯಾರೂ ಅವರನ್ನ ಭೇಟಿ ಮಾಡಿಲ್ಲ, ನಾವು ಸಹಕಾರ ಕೊಡ್ತಿಲ್ಲ ಅನ್ನೋದು ಸುಳ್ಳು. ಕುದುರೆಮುಖ, ಕಬ್ಬಿಣದ ಅದಿರು ಎಂಬ ಇತ್ಯಾದಿ ವಿಚಾರಗಳ ಬಗ್ಗೆಯೂ ಕೂಡ ಚರ್ಚೆಯನ್ನ ಮಾಡಿದ್ದೀನಿ. ಸೆಮಿ ಕಂಡಕ್ಟರ್ಗೆ 50% ಸಬ್ಸಿಡಿ ಕೊಡಬೇಕು ಅನ್ನೋ ಬೇಡಿಕೆ ಇದೆ. ಈ ಬಗ್ಗೆ ಕುಮಾರಸ್ವಾಮಿಯನ್ನ ಭೇಟಿ ಮಾಡ್ತೀವಿ. ಕೇಂದ್ರದ ಹಲವು ಸಚಿವರನ್ನ ನಾವು ಭೇಟಿ ಮಾಡಿದ್ದೀವಿ ಅಂತ ಹೇಳಿದ್ದಾರೆ. ಮಾಜಿ ಡಿಸಿಎಂ ಈಶ್ವರಪ್ಪ ಕ್ರಾಂತಿವೀರ ಹೆಸರಲ್ಲಿ ಮತ್ತೊಂದು ಬ್ರಿಗೇಡ್ ಲಾಂಚ್ ಮಾಡೋದಕ್ಕೆ ತಯಾರಿಯನ್ನ ನಡೆಸಿದ್ದಾರೆ. ಫೆಬ್ರವರಿ 4ರಂದು ಕ್ರಾಂತಿವೀರ ಬ್ರಿಗೇಡ್ ಅಸ್ತಿತ್ವಕ್ಕೆ ಬರಲಿದೆ. ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿಯಲ್ಲಿ ಬ್ರಿಗೇಡ್ ಉದ್ಘಾಟನೆ ಆಗಲಿದೆ. ಹೀಗಾಗಿ ಈಶ್ವರಪ್ಪ ಜಿಲ್ಲೆಯಾದ್ಯಂತ ಪೂರ್ವಭಾವಿ ಸಭೆಯನ್ನು ನಡೆಸ್ತಾ ಇದ್ದಾರೆ. ನಿನ್ನೆ ಜಿಲ್ಲೆಯ ತಾಳಿಕೋಟೆ ಪಟ್ಟಣದಲ್ಲಿ ಸ್ವಾಮೀಜಿಗಳು ಹಾಲು ಮತ ಮುಖಂಡರ ಜೊತೆಗೆ ಯತ್ನಾಳ್ ಸಭೆಯನ್ನು ನಡೆಸಿದ್ದಾರೆ. ಕ್ರಾಂತಿವೀರ ಬ್ರಿಗೇಡ್ ಹಿಂದುತ್ವದ ಉಳಿವಿಗಾಗಿ ಕೂಡ ಶ್ರಮವಹಿಸಲಿದೆ ಅಂತ ಹೇಳಿದ್ದಾರೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.